ಮೃಗೇಂದ್ರ ಮಹಾಸ್ವಾಮಿಗಳವರ ಅರವತ್ತನೇ ವರ್ಷದ ಕಾರ್ಯಕ್ರಮದ ಒಂದು ಪುಣ್ಯ ಸಮಿತವಾಗಿ ಈ ವರ್ಷವೂ ಕೂಡ ಕಳೆದ ವರ್ಷ ನಾವು ಆಧ್ಯಾತ್ಮಿಕ ಪ್ರವಚನ ಮಾಡಿದ್ವಿ ಈ ವರ್ಷ ನಾವು ಒಂದು ವರದಾನಿ ಗುಡ್ಡಾಪುರ ದಾನಮ್ಮ ದೇವಿಯ ಮಹಾಪುರವನ್ನ ಈ ವರ್ಷ ಹಚ್ಬೇಕಂತ ನಾವು ತೀರ್ಮಾನ ಮಾಡಿದ್ವಿ ಆನಂತರ ಅದರ ಜೊತೆಗೆ ವಿಶೇಷವಾಗಿ ಹೋದ ವರ್ಷದ ಸಂಚಿಕೆ ಅಂತ ನೀ ವರ್ಷ ಕೂಡ ಉಪನ್ಯಾಸಗಳನ್ನ ಆನಂತರ ಸಾಧಕರಿಗೆ ಸನ್ಮಾನ ಪ್ರತಿಭಾ ಪುರಸ್ಕಾರ ಮತ್ತು ವಿಶೇಷವಾಗಿ ಪೂಜ್ಯರ ಅರವತ್ತನೇ ವರ್ಷದ ಪುಣ್ಯ ನಿಮಿತ್ತವಾಗಿ ಶಿವ ದೀಕ್ಷೆ ಮತ್ತು ಅಯಾಚಾರ ಕಾರ್ಯ ಈ ವರ್ಷ ಕೂಡ ಹಮ್ಮಿಕೊಂಡಿವಿ ಅದರ ಜೊತೆಗೆ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ಪರಮ ಪೂಜೆಯ ಅಮೀನ್ಗಡ ಶ್ರೀಗಳು ಮತ್ತು ಕನಕಗಿರಿ ಶ್ರೀಗಳು ಮತ್ತು ಬಿಲ್ಕೆರನ್ ಪೂಜ್ಯರು ದಿವ್ಯ ಸನ್ನಿಧ್ಯ ವಹಿಸಲಿದ್ದಾರೆ ಅದರ ಜೊತೆಗೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶಾಸಕರಾಗಿರ್ತಕ್ಕಂಥ ವಿಜಯಾನಂದ ಕಸಪ್ನವರು ಹಾಗೂ ಎಸ್ ಜೆ ಜಿ ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ ಆನಂತರ ಅವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಸಂಗಮೇಶ್ವರ ಜಾತ್ರಾ ಮಹೋತ್ಸವ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶೇಖರಪ್ಪ ಬಾದೋಡಿ ಕೂಡ ಉಪಸ್ಥಿತನ ಮುಖ್ಯ ಅತಿಥಿಗಳಲ್ಲಿ ವಹಿಸಿಕೊಂಡು ಆನಂತರ ಊರಿನ ಎಲ್ಲಾ ಪ್ರಮುಖರ ಹಿರಿಯರ ಜೊತೆಗೆ ಒಂದು ಉದ್ಘಾಟನೆ ಕಾರ್ಯಕ್ರಮ ಮಾಡ್ತೀವಿ ತದನಂತರ ಇಪ್ಪತ್ತೈದನೇ ತಾರೀಕನ್ನ ನಾವೆಲ್ಲ ಒಂದು ವಿಶೇಷವಾಗಿ ಉಪನ್ಯಾಸನ ಹಣಕೊಂಡಿವಿ ಎಂತ ಉಪನ್ಯಾಸನ ಅಂತಂದ್ರೆ ಅವತ್ತು ನಮ್ಮ ಸಾವಯವ ಕೃಷಿ ಬಗ್ಗೆ ಹೋದ ವರ್ಷ ಕೂಡ ಕೃಷಿಯ ಬಗ್ಗೆ ಒಂದು ಮಾಡಿದ್ವಿ ಈ ವರ್ಷವೂ ಕೂಡ ಸಾವಯವ ಕೃಷಿಯ ಬಗ್ಗೆ ನಮ್ಮ ಮುದ್ದೆಬಿಹೇಳದ ಸಾವಯವ ಕೃಷಿಕರಾಗಿರ್ತಕ್ಕಂಥ ಅರವಿಂದ್ ಕಪ್ಪ ಅಂತ ತಿಳ್ಕೊಂಡು ಅವ್ರ ಕಡೆಯಿಂದ ಉಪನ್ಯಾಸನ ಮಾಡಿಸ್ತಾ ಇದ್ವಿ ಅವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳನ್ನು ಮತ್ತು ಪೂಜರನ್ನು ನಾವೆಲ್ಲ ಭಾಗವಹಿಸುವ ಮುಖಾಂತರ ಕಾರ್ಯಕ್ರಮ ಮಾಡ್ತಾ ಇದ್ವಿ ಅನಂತರ ಇಪ್ಪತ್ತಾರನೇ ತಾರೀಕಿನೊಳಗ ವಿಶೇಷವಾಗಿ ಹೋದ ವರ್ಷ ನಾವೆಲ್ಲ ಬರೀ ಉಪನ್ಯಾಸನ ಮಾಡಿದ್ವಿ ಈ ವರ್ಷ ಕೂಡ ವಿದ್ಯಾರ್ಥಿಗಳಿಂದ ವಚನ ವಿಶ್ಲೇಷಣೆ ಮಾಡಿಸ್ಬೇಕಂತ ನಾವೆಲ್ಲ ಕಮಿಟಿಯಲ್ಲಿ ತೀರ್ಮಾನ ಮಾಡಿ ಮೊದಲಿಗೆ ಇಪ್ಪತ್ತಾರನೇ ತಾರೀಕು ಪ್ರೌಢಶಾಲೆ ವಿದ್ಯಾರ್ಥಿಗಳಿಂದ ವಚನ ವಿಶ್ಲೇಷಣೆ ಅಂದ್ರೆ ಅವರಿಗೆ ಇವಾಗ ಪ್ರಸ್ತುತ ಬಸವಣ್ಣ ವಚನ ಆಗಿರ್ಬೋದು ಅಕಮಾದೇವಿ ವಚನ ಆಗಿರ್ಬೋದು ಮುಕ್ತಾಯಕನ ವಚನ ಆಗಿರ್ಬೋದು ಅಜಗಣ ವಚನಗಳಾಗಿರ್ಬೋದು ಹೀಗೆ ಹಲವಾರು ಅವರಿಗೆ ಸಣ್ಣ ಹುಡುಗರಿಗೆ ಚಿಕ್ಕ ಚಿಕ್ಕ ಇರತಕ್ಕಂತ ಸರಳವಾಗಿರತ ವಚನಗಳ ಮೂಲಕ ಅವರಿಗೆ ಒಂದು ವಚನ ತಗೊಂಡು ಅದನ್ನು ವಿಶ್ಲೇಷಣೆ ಮಾಡಿ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಅವರಿಗೆ ಸಮಯನ ಕೊಟ್ಟು ಒಂದು ಐದರಿಂದ ಹತ್ತು ಜನಗಳಿಗೆ ಹತ್ತು ಜನ ವಿದ್ಯಾರ್ಥಿಗಳಿಗೆ ಒಂದು ಆ ಪಟ್ಟಿಯನ್ನು ಮಾಡಿ ಅದನ್ನ ತಮ್ಗೆಲ್ಲ ದಿನ ತಿಳಿಸ್ತೀವಿ ಅನಂತರ ಇಪ್ಪತ್ತಾರನೇ ತಾರೀಕು ಆಲ್ಮಟ್ಟಿಯ ಪೂಜೆ ದಿವ್ಯ ಒಳಗ ಅನಂತರ ನಮ್ಮ ಕ್ಷೇತ್ರ ಶಿಕ್ಷಣ ಶಿಕ್ಷಣಾಧಿಕಾರಿ ಆಗಿರತಂತ ಜಾಸ್ಮಿನ್ ಖಿಲರ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗಿಸಲಿದ್ದಾರೆ ಅನಂತರ ಇಪ್ಪತ್ತೇಳನೇ ತಾರೀಕು ಸಂಜೆ ಆರು ಗಂಟೆ ಹತ್ತು ನಿಮಿಷಕ್ಕ ಅವತ್ತಿನ ಕೂಡ ಅನುಭವ ಇರುತ್ತೆ ಅವತ್ತೇನ್ ಅನುಭವ ಅಂತಂದ್ರ ನಮ್ಮ ಹೊನ್ನಗುಂದದಕ್ಕೆ ನಾಟಕ ಪರಂಪರೆ ಅಂದ್ರ ನಾಟಕ ಪರಂಪರೆ ಬಗ್ಗೆ ಹೊನ್ನಗುಂದದ ಏನು ಕೊಡುಗೆ ಅನ್ನುವಂತ ವಿಶೇಷದೊಳಗ ನಮ್ಮ ವಿಜಯಕುಮಾರ್ ಕುಲಕರ್ಣಿ ಅವರು ಆಡಳಿತ ಅಧಿಕಾರಿಗಳು ಮಹೇಶ್ವರಿ ಇಂಗ್ಲಿಷ್ ಕಾನ್ವೆಂಟ್ ಶಾಲೆ ಇಲ್ಕಲ್ ಇವರಿಂದ ಅವತ್ತು ಒಂದ್ ನಲ್ವತ್ತು ನಿಮಿಷಗಳ ಕಾಲ ಉಪನ್ಯಾಸ ಇರುತ್ತೆ నంతర ఇప్పంటనే తారీఖు ఆవత్తు ಇಪ್ಪತ್ತಾರು ಮತ್ತು ಇಪ್ಪತ್ತೆಂಟನೇ ತಾರೀಕು ನಾವು ವಚನ ವಿಶ್ಲೇಷಣೆ ಮಾಡ್ಕೊಂಡಿವಿ ಇಪ್ಪತ್ತಾರು ಪ್ರೌಢಶಾಲೆ ವಿದ್ಯಾರ್ಥಿಗಳು ಇಪ್ಪತ್ತೆಂಟಕ್ಕೆ ಪದವಿ ಪೂರ್ವ ವಿದ್ಯಾರ್ಥಿಗಳಿಂದ ವಚನ ವಿಶ್ಲೇಷಣೆ ಇಲ್ಲಿ ಅವರಿಗೆ ಸಣ್ಣ ಪ್ರಮಾಣದ ನಾವೆಲ್ಲ ಅವ್ರಿಗೆ ಸಮಯ ಕೊಡ್ತೀವಿ ಇಲ್ಲೂ ಕೂಡ ಸ್ವಲ್ಪ ಹಿರಿಯರಾಗಿರ್ತಕ್ಕಂಥ ದೊಡ್ಡ ದೊಡ್ಡರ ಒಂದು ವಚನಕಾರರ ಅವ್ರ ಹೆಸರನ್ನು ಕೊಟ್ಟು ಅವ್ರಿಗೆ ವಚನ ವಿಶ್ಲೇಷಣೆ ಮಾಡುವಂತ ಕಾರ್ಯಕ್ರಮ ಹಮ್ಮಿಕೊಂಡಿವಿ ಅವತ್ತಿನ ಕಾರ್ಯಕ್ರಮ ದಿವ್ಯ ಸನ್ನಿಧನ ಉಡಂಕಲಿನ ಪರಮ ಪೂಜಾರಿ ವಹಿಸಲಿದ್ದಾರೆ ಆನಂತರ ಅವತ್ತಿನ ಮುಖ್ಯ ಅತಿಥಿಗಳಾಗಿ ನಮ್ಮ ತಾಲೂಕಿನ ದಂಡಾಧಿಕಾರರಾಗಿರ್ತಕ್ಕಂಥ ಪ್ರದೀಪ್ ಕುಮಾರ್ ಹಿರಿಮಠ ಅವರ ಸಾನಿಧ್ಯ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೀತಿ ಆನಂತರ ಇಪ್ಪತ್ತೊಂಬತ್ತನೇ ತಾರೀಕಿನಂದು ತ್ರಿವೇದ ದಾಸೋಹ ಅನ್ನುವಂತಹ ಒಂದು ವಿಷಯದ ಮುಖಾಂತರ ಅವತ್ತಿನ ದಿನ ಹಿಂದೂಮತಿ ಪುರಾಣಿಕ್ ಅನ್ನುವಂತಹ ಸಹ ಶಿಕ್ಷಕರು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಬಲ್ಕುಂದಿ ಅವರಿಂದ ಉಪನಸ ನಡೀತಿ ಆನಂತರ ಮೂವತ್ತನೇ ತಾರೀಕು ಹಿರೂರಿನ ಜಯಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಆ ಪೂಜಾರ ದಿವ್ಯ ಸನ್ನಿಧ್ಯದಲ್ಲಿ ಆನಂತರ ನಮ್ಮ ಮಾತೇಶ್ವನ ಅವರಿ ಅವರ ಉಪಸ್ಥಿತಿಯಲ್ಲಿ ಆನಂತರ ಅವತ್ತಿನ ದಿನ ವಚನಕಾರ ದೃಷ್ಟಿಯಲ್ಲಿ ಮಾಯಿ ಅನ್ನುವಂಥ ವಿಷಯದೊಳಗ ನಮ್ಮ ಹೋರ್ ಸಲ ಬಂದಿರತಕ್ಕಂಥ ಜಿ ಜಿ ಹಿರೇಮಠ ಅವರ ಕಡೆಯಿಂದ ಆ ಉಪನ್ಯಾಸ ಮಾಡಿಸ್ತಾ ಇದ್ದೀವಿ ಆನಂತರ ಇಪ್ಪತ್ತ ಇಪ್ಪತ್ ಮೂ ಒಂದೇ ಒಂದನೇ ತಾರೀಕಿಂದ ಏನಂತಂದ್ರ ಅವತ್ತು ನಮ್ಮ ಕಾರ್ಯಕ್ರಮದೊಳಗ ಹೊನ್ನಗುಂದ ಧಾರ್ಮಿಕ ಸಾಮರಸ್ಯ ಅಂದ್ರೆ ನಮ್ಮ ಹೊನ್ನಗುಂದ ಪರಂಪರೆಯೊಳಗ ಏನೇನ್ ಧಾರ್ಮಿಕ ಇತಿಹಾಸ ಇದೆ ಅದನ್ನ ನಮ್ಮ ಊರಿನ ಇರ್ತಕ್ಕಂತ ಪ್ರಾಧ್ಯಾಪಕರಾದ ಡಾಕ್ಟರ್ ಮುರ್ತೋಜ್ ಒಂಟಿಅಣ್ಣವರು ಅವರು ಉಪನ್ಯಾಸ ಮಾಡ್ತಾರ ಅವತ್ತಿನ ಕಾರ್ಯಕ್ರಮದೊಳಗ ನಮ್ಮ ಮುಖ್ಯ ಅತಿಥಿಗಳಾಗಿ ಎಸ್ ಆರ್ ನವಲಿ ಹೇರ್ಮಠ್ರ ಅವರು ಕೂಡ ಬರ್ತೀನಿ ಅಂತ ಹೇಳಾರ ಅವ್ರನ್ನ ಒಂದು ಮುಖ್ಯ ಅತಿಥಿ ಹಾಕೊಂಡು ಅವತ್ತಿನ ದಿನ ಕಾರ್ಯಕ್ರಮ ಆಗತ್ತ ಆನಂತರ ಎರಡನೇ ತಾರೀಕು ಪರಮ ಪೂಜ್ಯ ಭಾವ್ಯಕ್ಯತಾ ಕಾರ್ಯಕ್ರಮ ಯಾಕಂದ್ರ ಈ ಸಲ ವಿಶೇಷ ಏನು ಅಂತಂದ್ರ ಹಜಾರ್ ಅರವತ್ತನೇ ವರ್ಷ ಪುಣ್ಯ ಸ್ಮರಣ ನಿಮಿತ್ತ ಐಎಚ್ ಮತ್ತು ಭಾವ್ಯಕ್ಯತೆ ಕಾರ್ಯಕ್ರಮ ಹಮ್ಮಿಕೊಂಡಿವಿ ಆ ಭಾವ್ಯಕ್ಯತೆ ಕಾರ್ಯಕ್ರಮದೊಳಗ ನಮ್ಮ ಪೂಜ ಹಿರಿಯ ಪೂಜರಾದ ಪರಮ ಪೂಜ್ಯ ವೀರಭದ್ರ ಮಹಾಸ್ವಾಮಿಗಳು ಹೇಳ ಅವತ್ತಿನ ಕಾರ್ಯಕ್ರಮದೊಳಗ ವಿಶೇಷವಾಗಿ ಭಾವಿಕತೆ ಕಾರ್ಯಕ್ರಮ ಪ್ರಜಾಪಿತ ಬ್ರಹ್ಮಕುಮಾರಿ ಕುಮಾರಿ ಈಶ್ವರ್ಯ ಕೂಡ ಅವತ್ ಬರ್ತಾರ ವಿಶೇಷವಾಗಿ ಅವತ್ತಿನ ವಿಶ್ವ ಉಪನ್ಯಾಸ ಏನು ಅಂತಂದ್ರ ನಮ್ಮ ಸರ್ವಧರ್ಮ ವಿಷ ಉಪನ್ಯಾಸಕರಾಗಿ ಲಾಲ್ ಸಾಲ್ ಹುಸೇನ್ ಕಂದ್ಗಲ್ ಅಂತ ತಿಳ್ಕೊಂಡು ಅವರು ಸಾಂಸ್ಕೃತಿಕ ಚಿಂತಕರು ಲಾಲ್ ಹುಸೇನ್ ಕಂದ್ಗಲ್ ಅಂತವರು ಆ ಕಾರ್ಯಕ್ರಮ ಉಪನ್ಯಾಸ ಕೊಡ್ತಾರೆ ಆ ನಂತರ ಅವತ್ತಿನ ಮುಖ್ಯ ಅತಿಥಿಗಳಾಗಿ ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳಾಗಿರತ್ತ ಗುರುರಾಜ್ ಚೌಕಿ ಮಠ ವಹಿಸಿ ಇರ್ತಾರೆ ಆನಂತರ ಎರಡನೇ ತಾರೀಕು ಆದ ನಂತರ ಮೂರನೇ ತಾರೀಕು ಏನಾಗುತ್ತೆ ಅಂತಂದ್ರ ಅವತ್ತಿನ ದಿನಾಂಕ ವಿಶೇಷವಾಗಿ ಅವತ್ತಿನ ಕೂಡ ನಮ್ಮ ಶ್ರೀಮಠದ ಪರಂಪರೆ ಇತಿಹಾಸ ನಮ್ಮ ಪೂಜಾ ಮಹಾಂತಿ ಗಚನಮಠ್ರು ನಾಡ ನಡೆಸಿಕೊಡ್ತಾರೆ ಅವತ್ತಿನ ಕಾರ್ಯಕ್ರಮದ ದಿವ್ಯ ಅನಿದ್ದವನ್ನ ಅಭಿನವ ಕಾಡ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮರಡಿಮಠ ಗುಳದ ಗುಡ್ಡ ಪೂಜೆ ವಹಿಸಲಿದ್ದಾರೆ ನಾಲ್ಕನೇ ತಾರೀಕು ಹನ್ನೆರಡು ತಿಂಗಳ ಎರಡ್ ಸಾವಿರದ ಬೆಳಗ್ಗೆ ಆರು ಗಂಟೆಗೆ ಆ ಕಾರ್ಯಕ್ರಮ ಇರುತ್ತಾ ಸಾಯಂಕಾಲ ಆರು ಗಂಟೆಗೆ ಪುರಾಣ ಉತ್ಸವ ಆ ಕಾರ್ಯಕ್ರಮದ ದಿವ್ಯ ಅನಿದ್ದ ಗುರುಮಾತ ಮಹಾಸ್ವಾಮಿಗಳು ಇಲಕಲ್ ಪೂಜಾರ ಸಾನಿಧ್ಯದೊಳಗ ಆನಂತರ ಕಮ್ಮತಿಗೆ ಹೊಳೆ ಉಚ್ಚೇಶ್ವರ ಮಹಾಸ್ವಾಮಿಗಳ ಸಾನಿಧ್ಯದಲ್ಲಿ ಆ ಕಾರ್ಯಕ್ರಮ ಆಗುತ್ತಾ ಆನಂತರ ವಿಶೇಷವಾಗಿ ಅವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಮ್ಮ ಬಾಗಲಕೋಟೆ ಸಂಸದ ಆಗಿರ್ತಕ್ಕಂಥ ಪಿ ಸಿ ಗದ್ದಿಗೌಡ ಸಾಹೇಬರು ಅಂದ್ರ ಆನಂತರ ಅವತ್ತಿನ ದಿನ ನಮ್ಮ ಮಾಜಿ ಶಾಸಕರಾಗಿರ್ತಾರೆ ದೊಡ್ಡನಗಡ ಪಾಟೀಲ್ ಕೂಡ ಬರ್ತೀನಿ ಅಂತಂದ್ರ ಆನಂತರ ಅವತ್ತಿನ ದಿನ ಮುಖ್ಯ ಅತಿಥಿಗಳು ಮತ್ತು ಉಪಸ್ಥಿತಿಯೊಳಗ ನಮ್ಮ ಊರಿನಲ್ಲ ಹಿರಿಯರೆಲ್ಲ ಇನ್ನೂ ಸ್ವಲ್ಪ ಹೆಸರುಗಳನ್ನ ನಮೂದಿಸಿ ಆ ಕಾರ್ಯಕ್ರಮ ಕೊಡ್ತೀವಿ ಆನಂತರ ವಿಶೇಷವಾಗಿ ಹೋದರ್ಶ ನಾವೆಲ್ಲ ಮೂರುಗಳನ್ನ ವಿಶೇಷ ಪ್ರಶಸ್ತಿ ಕೊಡ್ತೀವಿ ಏನಂದ್ರೆ ಮುರುಗೇಂದ್ರ ಸೇರಿ ಭಾವಿಕೇತ ಪ್ರಶಸ್ತಿ ಕೊಟ್ಟಿದ್ವಿ ಈ ಸಲನೂ ಕೂಡ ಆ ಪ್ರಶಸ್ತಿಯನ್ನು ಕೊಡ್ತೀವಿ ಅದನ್ನು ಹೆಸರನ್ನ ಇವತ್ತು ತೀರ್ಮಾನ ಮಾಡಿ ಅದನ್ನ ಪತ್ರಿಕೆ ಗೋಷ್ಠಿಯನ್ನು ನಾವೆಲ್ಲ ಕೊಡ್ತೀವಿ ಅಂತ ಹೇಳಿ ಒಂದು ಕಾರ್ಯಕ್ರಮ ಮುಗಿಸ್ತೀವಿ ತಮ್ಗೆಲ್ಲ ಆ ಪತ್ರಿಕೆಯನ್ನು ಸಾಯಂಕಾಲ ಅಥವಾ ನಾಳೆ ಬೆಳಿಗ್ಗೆ ತಮಗೆಲ್ಲ ತಪ್ಪಿಸುವಂತ ವ್ಯವಸ್ಥೆ ನಾವೆಲ್ಲ ಮಾಡ್ತೀವಿ ತಮಗೆಲ್ಲ ಶರಣ